ಓಂ ನಮಃ ಶಿವಾಯ. ಈ ಒಂದು ಮಂತ್ರ ಅಲೌಕಿಕ ಶಕ್ತಿಗಳನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಮಂತ್ರ ಇದು. ಯಾಕಂದರೆ ತಂತ್ರಮಂತ್ರ ಕ್ಷೇತ್ರದಲ್ಲಿರ್ತಕ್ಕಂಥವರು ಯಾವುದೇ ಮಂತ್ರಗಳ ಪ್ರಯೋಗ ಇಲ್ಲಿ ತಂತ್ರಗಳ ಪ್ರಯೋಗ ಮಾಡಿದಾಗ ಅಲೌಕಿಕ ಶಕ್ತಿಗಳ ಸಹಾಯದಿಂದಲೇ ಆ ಕ್ರಿಯೆಗಳು ಆಗ್ತಕ್ಕಂಥವು. ಸೊ ಯಾರೇ ತಂತ್ರಮಂತ್ರ ಕ್ಷೇತ್ರದಲ್ಲಿ ತಮ್ಮ ತಾವು ಮಾಡ್ತಕ್ಕಂಥ ಯಂತ್ರಗಳು, ತಂತ್ರಗಳು, ಮಂತ್ರಗಳು ಬಹುಬೇಗ ಫಲ ಕೊಡಬೇಕು ಅನ್ನೋ ಅನ್ನೋ ಆಗಿದ್ದರೆ ಈ ಮಂತ್ರ ಅವರಿಗೆ ಸಹಾಯವನ್ನು ಮಾಡುತ್ತೆ. ನಾವು ಪ್ರಾರಂಭದಲ್ಲಿ ತಂತ್ರಮಂತ್ರ ಯಂತ್ರ ಈ ಕ್ಷೇತ್ರಕ್ಕೆ ಕಾಲಿಟ್ಟಾಗ ನಮಗೆ ಮೊಟ್ಟ ಮೊದಲ ಮೊಟ್ಟ ಮೊದಲ ಬಾರಿಗೆ ಕೊಟ್ಟಂಥದ್ದು ನಮ್ಮ ಗುರುಗಳು ಈ ಒಂದು ಮಂತ್ರವನ್ನು. ಇದನ್ನು ನಿತ್ಯ ನೂರ ಎಂಟು ಸರಿ ಜಪ ಮಾಡಬೇಕು ರುದ್ರಾಕ್ಷಿ ಮಾಲೆಯಿಂದ. ಇದನ್ನು ಮನೆಯಲ್ಲಿ ಮಾಡೋಂಗಿಲ್ಲ, ಇದನ್ನು ಹೊರಗಡೆ ಅಂದರೆ ಏಕಾಂತ ಸ್ಥಳದಲ್ಲಿ, ಪರ್ವತಗಳ ಮೇಲೆ, ಅಂದರೆ ಆಕಾಶದ ಕೆಳಗಡೆ ಮಾಡಬೇಕು. ಮನೆಯಲ್ಲಿ ಮಾಡೋ ಹಾಗಿಲ್ಲ, ಇದನ್ನು ಮನೆಯಿಂದ ಹೊರಗಡೆ ಮಾಡ್ತಕ್ಕಂಥದ್ದು. ಈಗ ಏಕಾಂತ ಸ್ಥಳಕ್ಕೆ ಅಥವಾ ಈ ಪರ್ವತಗಳ ಮೇಲೆ, ನದಿ ನದಿ ಪಕ್ಕದಲ್ಲಿ ಇಂಥ ಸ್ಥಳದಲ್ಲಿ ಇದನ್ನು ಮಾಡಬೇಕು. ಈಗ ಕೆಲವೊಬ್ಬರಿಗೆ ಆ ಥರ ಸ್ಥಳ ಸಿಗಲಿಲ್ಲ ಅಂತೇಳಿದ್ರೆ ಮನೆ ಟೆರೇಸ್ ಮೇಲೆ ಮಾಡ್ಬೋದು. ಸೊ ಆಕಾಶದ ಕೆಳಗಡೆ ಮಾಡ್ತಕ್ಕಂಥ ಒಂದು ಮಂತ್ರ, ಪವರ್ಫುಲ್ ಆಗಿರ್ತಕ್ಕಂಥದ್ದು. ಇದು ನಿತ್ಯ ಜಪ ಮಾಡೋದ್ರಿಂದ ಏನಾಗುತ್ತೆ, ಒಂದಷ್ಟು ದಿನಗಳ ಕಳೆದ ನಂತರ ತಮ್ಮ ಸುತ್ತಮುತ್ತ ಇರತಕ್ಕಂಥ ಸಾವಿರಾರು ಅಲೌಕಿಕ ಶಕ್ತಿಗಳು ಆಕರ್ಷಣೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಆ ವ್ಯಕ್ತಿ ಏನೇ ತಂತ್ರ ಮಂತ್ರ ಕ್ರಿಯೆಗಳನ್ನು ಮಾಡ್ತಾನೋ ಅವು ಬೇಗ ಫಲ ಕೊಡೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ನಮ್ಮಲ್ಲಿ ನಮ್ಮ ಏನು ಗುರು ಪರಂಪರೆಯಲ್ಲಿ ಇದನ್ನು ಪ್ರತಿಯೊಬ್ಬರು ಈ ಮಂತ್ರವನ್ನು ನಿತ್ಯ ಜಪ ಮಾಡಲೇಬೇಕು ಅಂತ ಒಂದು ಕಡ್ಡಾಯ. ಸೊ ಅಂಥ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರದ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ ನೀಡಲಿ. ಓಂ ನಮಃ ಶಿವಾಯ.